ನನಗೆ ಆವತ್ತಿಂದ ಒಂದು ಆಸೆ ಇತ್ತು, ಸಾಯೋ ಮುಂಚೆ ವೇದಿಕೆಗೆ ಹೋಗಿ ಒಮ್ಮೆ ವೇಷ ಮಾಡಲೇಬೇಕು ಅಂತೇಳಿ. ಹಾಗೆ ನನಗೆ ಅವಕಾಶ ಸಿಗಲಿಲ್ಲ ಅಂತೇಳಿ ನನ್ನ ಮಕ್ಕಳು, ನಾನು ನಾಲ್ಕನೇ ಕ್ಲಾಸಲ್ಲಿ ಇಬ್ಬರನ್ನು ಯಕ್ಷಗಾನ ಕ್ಲಾಸಿಗೆ ಹಾಕಿದ್ದೇನೆ.
ಬಿಸ್ನೆಸ್ಸು ಸಹ ಇದೆ ಅಂತ ಕೇಳಿದೆ.
ನಮ್ಮದು
ಈಗ ನೀವು ಮುಂಬೈನಲ್ಲಿ ಸತತವಾಗಿ ಕಂಟಿನ್ಯೂ ಆಗಿ ಟೂರಿಗೆ ಬಂದ್ರಿ ಅಂದರೆ ನಿಮ್ಮ ಪ್ರಸಂಗದ ಪ್ರಯುಕ್ತ, ಅದು ಹೇಗಿತ್ತು?
ನಾವು ಅಂದರೆ ಇದು ನಮ್ಮದು ಆರನೇ ವರ್ಷ.
ಹ್ಞೂ
ಪ್ರಕಾಶ್ ಎಂ ಶೆಟ್ಟರವರು ನಮಗೆ ಬರಲಿಕ್ಕೆ ಹೇಳಿ ಅವಕಾಶ ಕಲ್ಪಿಸಿದರು. ನಾವು ಇಪ್ಪತ್ತಾರನೇ ತಾರೀಕಿಗೆ ಮುಂಬೈಗೆ ಬಂದಿದ್ದೆವು.
ಹ್ಞೂ ಹ್ಞೂ
ಬಂದ ದಿವಸವೇ ನಾಲಸೋಪರಲ್ಲಿ ದೇವಿ ಮಹಾತ್ಮೆ ಅನ್ನುವಂಥ ಕಥೆಯನ್ನು ಆಡಿದೆವು.
ಹ್ಞೂ
ಅನಂತರ ಎರಡನೇ ದಿವಸ ನವೋದಯ ಕನ್ನಡ ಸಂಘದಲ್ಲಿ ಆಟಿಡೊಂಜಿ ದಿನ ಅಂತ ಅವ್ರು ಮಾಡ್ತಾರೆ, ಅವರ ಇದರಲ್ಲಿ ಕುಮಾರ ವಿಜಯ ಅಂತ ಪ್ರಸಂಗವನ್ನು ಮಾಡಿದೆವು.
ಹಾಂ, ಓಕೆ.
ಮೂರನೇ ದಿವಸ ಗನ್ಸೋಲಿ ಮೂಕಾಂಬಿಕಾ ದೇವಸ್ಥಾನದಲ್ಲಿ ಶಶಿಪ್ರಭಾ ಪರಿಣಯ ಅಗ್ರ ಪೂಜೆ ಅನ್ನುವಂಥ ಪ್ರಸಂಗ. ಅದರ ನಂತರ ಮೀರಾ ರೋಡಲ್ಲಿ ಸೈಂಟ್ ಥಾಮಸ್ ಚರ್ಚಲ್ಲಿ ಅಲ್ಲಿ ಸುದರ್ಶನ ಗರ್ವಭಂಗ ಭಾರ್ಗವ ವಿಜಯ ಅನ್ನುವಂಥ ಪ್ರಸಂಗ ಇತ್ತು.
ಹ್ಞೂ ಹ್ಞೂ
ಆಮೇಲೆ ನಮ್ಮದು ಇಲ್ಲಿ ವಿದ್ಯಾವಿಹಾರ ಅಂಬಿಕಾ ಆದಿನಾಥೇಶ್ವರ ದೇವಸ್ಥಾನ ಅಂತ ಹರಿದಾಸ್ ಭಟ್ ಅವರ ಆಶೀರ್ವಾದದಲ್ಲಿ ಅಲ್ಲಿ ಹೊಸ ಪ್ರಸಂಗ ನಮ್ಮದು, ಶ್ರೀದೇವಿ ಬನಶಂಕರಿ ಮಹಾತ್ಮೆ ಅಂತ. ಅದು ಕೊಲಕಾಡಿಯವರು ಬರ್ತದೆ.
ಓಕೆ.
ಅದು ಹೆಚ್ಚು ಪ್ರಯೋಗದಲ್ಲಿ ಇಲ್ಲ.
ಹ್ಞೂ
ನಾವು ಯಾವುದೇ ಅಭ್ಯಾಸ ಇಲ್ಲದಲ್ಲಿ ಕೂಡ ಒಂದು ಪ್ರಥಮ ಪ್ರಯೋಗವನ್ನು ಮಾಡಿ ಕೂಡ ಅವರಿಗೆ ಕೂಡ ಮೆಚ್ಚುಗೆ ಆಗಿದೆ.
ಪ್ರಸಂಗ ಮಾಡಿದೆ.
ಹಾಗೆ ಕೊನೆಯ ಪ್ರದರ್ಶನ ಪುಣೆಯಲ್ಲಿ ಶ್ರೀಕೃಷ್ಣ ಲೀಲಾಮೃತಮ್ ಅಂತ ಆರು ಕಾರ್ಯಕ್ರಮಗಳನ್ನು ವಹಿಸಿ.
ಓಕೆ. ಈಗ ಸತತವಾಗಿ ಆರು ವರ್ಷಗಳಿಂದ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ ಮುಂಬೈನಲ್ಲಿ ನಿಮ್ಮ ಮಹಿಳೆಯರ ಒಂದು ಸಂಘದಿಂದ.
ಹೌದು. ಹ್ಞೂ
ಇದರ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಈಗ ಕಂಟಿನ್ಯೂ ಆಗಿ ನೀವು ಆರು ಏಳು ದಿನ ಯಕ್ಷಗಾನನ ನಿಭಾಯಿಸ್ತಾ ಬಂದ್ರಿ ಇವಾಗ ಇಲ್ಲಿ ಮುಂಬೈನಲ್ಲಿ.
ಹೌದು.
ಅದು ಹೇಗೆ ಅಂದರೆ ಬಿಡುವಿಲ್ಲದ ದಿನ, ಅಂದರೆ ಒಂದು ದಿನನೂ ಗ್ಯಾಪ್ ಇಲ್ಲದೆ ಅದು ಹೇಗೆ?
ಅದೇ ನಮಗೆ ನಿಜಕ್ಕೂ ನಮಗೆ ಒಂದು ಆಸಕ್ತಿ ಬೇಕು.
ಹೌದು. ಹ್ಞೂ
ಪ್ರತಿಯೊಬ್ಬರಿಗೂ ಅದರ ಮೇಲೆ ಅಭಿಮಾನ, ಪ್ರೀತಿ, ನಿಷ್ಠೆ ಇದು ಇದ್ದರೆ ಖಂಡಿತ ಸಾಧ್ಯ.
ಹ್ಞೂ
ಹೆಣ್ಣು ಮಕ್ಕಳಿಗೆ ತುಂಬ ಕಷ್ಟಕರ, ಯಾಕಂತೇಳಿದ್ರೆ ಹುಡುಗರ ಹಾಗೆ ಅಲ್ಲ.
ತುಂಬ ಕಷ್ಟ. ಹಾಂ, ಅಲ್ಲ,
ಆದರೂ ಎಲ್ಲರೂ ಆಸಕ್ತಿ ಬರೋ. ನಾವು ಹೊರಟದ್ದು ಇಪ್ಪತ್ತೈದನೇ ತಾರೀಕಿಗೆ, ಇಪ್ಪತ್ತಾರು ಬಂದ ತಕ್ಷಣ ನಮಗೆ ಅಲ್ಲಿಗೆ ಹೊರಡಲಿಕ್ಕೆ ಇತ್ತು.
ಹೌದು.
ಇದೆ ನಿಜಕ್ಕೊಂದು ದೊಡ್ಡ ಸವಾಲೇ ಮಹಿಳೆಯರಿಗೆ.
ಹಾಂ, ಅಂದರೆ ಒಂದು ಮಾಡಿ ಮತ್ತೆ ನೆಕ್ಸ್ಟ್ ಡೇ ರೆಸ್ಟ್ ಇಲ್ಲ ಅಲ್ಲ, ಕಂಟಿನ್ಯೂ ಮಾಡಿ.
ಹೌದು, ಕಷ್ಟ.
ನಿಮ್ಮ ಜೊತೆ ರೇವತಿ ಅಕ್ಕನೂ ಸಹ ಇದ್ದರು. ರೇವತಕ್ಕ, ನಿಮ್ಮ ಒಂದು ಕ್ಲಾಸಿನ ಬಗ್ಗೆ ಅಥವಾ ನಿಮ್ಮ ಒಂದು ಯಕ್ಷಗಾನದ ಅನುಭವದ ಬಗ್ಗೆ ಹೇಳಿ.
ನಮ್ಮ ಟೀಮಿನ ಬಗ್ಗೆ ಹೇಳುವುದಂದರೆ ಅದು ತುಂಬ ಅದ್ಭುತವಾಗಿದೆ. ಅಂದರೆ ಎಲ್ಲ ನಾವೆಲ್ಲ ಒಂದೇ ಮನೆಯವರಾಗಿದ್ದೇವೆ. ನಮ್ಮ ಇವರೇ ಗುರುಗಳು, ಇವರ ಇದರಿಂದ ನಾವು ಇಷ್ಟು ಬೆಳೆದಿದ್ದೇವೆ.
ಹ್ಞೂ
ಇದಕ್ಕೆ ಮುಂಚೆ ನನಗೆ ಮುಂಚೆ ಇಬ್ಬರು ಗುರುಗಳಿದ್ದಾರೆ, ಒಂದು ಶಂಕರನಾರಾಯಣ ಮೈರ್ಪಾಡಿ ಮತ್ತು ಗಿರೀಶ್ ನಾವ್ಡ್ರು ಅಂತೇಳಿ.
ಹ್ಞೂ
ಅವರ ಟೀಮಲ್ಲಿಯೂ ಇದ್ದೆ. ಆದರೆ ಇವರ ಟೀಮ್ಗೆ ಬಂದ ನಂತರ ನಾನು ಈಗ ಹಿಂದೆ ಹೋಗಲೇ ಇಲ್ಲ, ಮುಂದೆ ಮುಂದೆ ಹೋಗ್ತಾ ಇದ್ದೇನೆ ಇವರ ಎಲ್ಲ ಅನುಗ್ರಹದಿಂದ.
ಹ್ಞೂ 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 ಹ್ಞೂ
ಆದರೆ ನನಗೆ ದೊಡ್ಡ ದೊಡ್ಡ ವೇಷ ಮಾಡಲಿಕ್ಕೆ ಆಗುವುದಿಲ್ಲ. ಆದರೂ ನಾನು ಹಾಸ್ಯದಲ್ಲಿ ಮಾತ್ರ ನಾನು ನನಗೆ ಯಾಕೆ ನನಗೆ ಸಣ್ಣದಿಂದ ನಾನು ಯಕ್ಷಗಾನ ನೋಡಿದ್ದೇ ಸಣ್ಣದಿಂದ ಯಕ್ಷಗಾನವೇ ನೋಡಿದ್ದು, ಬೇರೆ ಯಾವ ಫಿಲ್ಮ್ ಅದು ಇದೆಲ್ಲ ನೋಡಲಿಲ್ಲ. ಅಮ್ಮ ನಮ್ಮನ್ನು ಯಕ್ಷಗಾನಕ್ಕೆ ಕರ್ಕೊಂಡು ಹೋಗ್ತಿದ್ದದ್ದು, ದೂರ ದೂರ ನಡ್ಕೊಂಡು ಹೋಗ್ಬೇಕು, ರಾತ್ರಿ ಬೆಳಿಗ್ಗೆ ಬರುವಾಗ ನಡ್ಕೊಂಡು ಬರಬೇಕಿತ್ತು.
ಹ್ಞೂ.
ಆದರೂ ನಾನು ಯಕ್ಷ ಆಗ ನನಗೆ ಅನಿಸ್ತಿತ್ತು, ಸಾಯುವ ಮುಂಚೆ ಒಮ್ಮೆ ವೇಷ ಹಾಕಿ ವೇದಿಕೆಗೆ ಹೋಗಬೇಕು ಅಂತೇಳಿ, ಯಕ್ಷಗಾನ ಮಾಡಬೇಕು ಅಂತ.
ಯಕ್ಷಗಾನ ಮಾಡಬೇಕು ಅಂತ.
ಎಲ್ಲಿ ಯಕ್ಷಗಾನ ಹೋದ್ರು ರಾತ್ರಿ ಎಲ್ಲ ಹೋಗಿ ಬಂದೆ, ಬಾತ್ರೂಮಲ್ಲಿಯೂ ಯಕ್ಷಗಾನ ಕುಣಿತಾ ಇದ್ದೆ. ಯಾಕೆಂದರೆ ನನಗೆ ಅಮ್ಮನವರೆಲ್ಲ ಅವಕಾಶ ಕೊಡ್ತಿರ್ಲಿಲ್ಲ, ಅದು ಹೆಣ್ಮಕ್ಳು ಮಾಡಬಾರ್ದು.
ಕೊಡ್ತಿರ್ಲಿಲ್ಲ.
ನಾನು ಅಂದರೆ ನನಗಿನ್ನ ಮುಂಚೆ ನಾನೊಂದು ಸಿಕ್ಸ್ ಸೆವೆಂತಲ್ಲಿ ಇರುವಾಗ ಕ್ಲಾಸ್ ಆಗ್ತಾಯಿತ್ತು, ವಿದ್ಯಾ ಕೋಲಿಯವರವರದ್ದು ಇತ್ತು ಮಹಿಳಾ ಮಂಡಲದಲ್ಲಿ.
ಹ್ಞೂ ಹ್ಞೂ ಹ್ಞೂ. ಹ್ಞೂ
ಆಗ ನಾನು ಹೋದೆ ಕ್ಲಾಸ್ ಕಲಿಯುವ ಅಂತ. ಆಗ ಬಂದು ನನಗೆ ಸಾರಿ ಹೊಡೆದಿದ್ದಾರೆ, ನೀನು ಇನ್ನು ಮುಂದೆ ಹೋಗಬಾರ್ದು ಅದಕ್ಕೆ ಎಲ್ಲ ಅಂತೇಳಿ. ನಾನಂದರೆ ನಾಟಕದಲ್ಲಿ ಡ್ಯಾನ್ಸಲ್ಲಿ ಸಣ್ಣದಿಂದ ಸಹ ಇದ್ದೆ ನಾನು.
ಹ್ಞೂ ಹ್ಞೂ.
ಬೇರೆಯವರ ಟೀಮಲ್ಲೂ ನನ್ನ ನಾಟಕ ಸಣ್ಣ ಪಾತ್ರಕ್ಕೆಲ್ಲ ಕರಿತಾಯಿದ್ರು. ಹಾಗೆ ಅದಕ್ಕೊಂದು ಅವಕಾಶ ಇದೆ. ಹಾಗೆ ನನಗೆ ಯಕ್ಷಗಾನ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಬಿಡ್ತಾ ಇರಲಿಲ್ಲ ಅಣ್ಣನವರಾಗಲಿ, ಅಕ್ಕ ಮತ್ತು ಅಣ್ಣ ಇರಲಿಲ್ಲ.
ಅಂದರೆ ಮನೆಯಿಂದ ಸಪೋರ್ಟ್ ಸಿಗ್ತಾ ಇರಲಿಲ್ಲ.
ಹಾಗೆ ನನಗೆ ಆವತ್ತಿಂದ ಒಂದು ಆಸೆ ಇತ್ತು, ಸಾಯೋ ಮುಂಚೆ ವೇದಿಕೆಗೆ ಹೋಗಿ ಒಮ್ಮೆ ವೇಷ ಮಾಡಲೇಬೇಕು ಅಂತೇಳಿ. ಹಾಗೆ ನನಗೆ ಅವಕಾಶ ಸಿಗಲಿಲ್ಲ ಅಂತೇಳಿ ನನ್ನ ಮಕ್ಕಳು, ನಾನು ನಾಲ್ಕನೇ ಕ್ಲಾಸಲ್ಲಿ ಇಬ್ಬರನ್ನು ಯಕ್ಷಗಾನ ಕ್ಲಾಸಿಗೆ ಹಾಕಿದ್ದೇನೆ.
ಹಾಕಿದ್ರಿ. ಹ್ಞೂ.
ಹಾಂ ಹೌದು. ಆದರೂ ನಮಗೆ ಹಣ ಫೀಸ್ ಕಟ್ಟಲಿಕ್ಕೆ ಕಷ್ಟ ಇತ್ತು ತುಂಬ. ಆದರೂ ನಾನು ಅವರನ್ನು ಹಾರ್ಮೋನಿ ಕ್ಲಾಸ್, ತಬಲಾ ಕ್ಲಾಸು, ಯಾವುದೆಲ್ಲ ಮಕ್ಕಳಿಗೆ ಕ್ಲಾಸ್ ಉಂಟು ಎಲ್ಲ ಕ್ಲಾ ನನಗೆ ಸಿಗದಿದ್ದದನ್ನು ಮಕ್ಕಳಿಗೆ ಕೊಟ್ಟಿದ್ದೇನೆ ನಾನು.
ಅಂದರೆ ನಮಗೆ ಸಿಕ್ಕದೇ ಇದ್ದಂಥ ಚಾನ್ಸ್
ಕಷ್ಟಪಟ್ಟು ಅವರನ್ನು. ಆಗ ನೂರು ರೂಪಾಯಿ ಫೀಸ್ ಇದ್ದದ್ದು, ಆದರೂ ತಿಂಗಳಿಗೆ ಕೊಟ್ಟು ನಾವು ಹಾಕ್ತಾಯಿದ್ವಿ.
ಆಗ್ತದೆ.
ಕೆಲವು ಸರ್ನವರೆಲ್ಲ ಬೇಡ ಹೇಳ್ತಿದ್ರು, ಅಂದರೆ ಅವರು ಟ್ಯಾಲೆಂಟ್ ಇದ್ದರು, ಅವರ ಫೀಸ್ ಬೇಡ, ಅವರು ಒಳ್ಳೆ ಹುಷಾರಿದ್ದಾರೆ, ಕಲಿತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಡ್ಯಾನ್ಸಲ್ಲೂ ಫಿಲ್ಮ್ ಡ್ಯಾನ್ಸ್ ಇದಕ್ಕೂ ಹಾಕಿದ್ದೇನೆ, ತಬಲಕ್ಕೆ ಹಾಕಿದ್ದೇನೆ, ಹಾರ್ಮೋನಿ ಕ್ಲಾಸು ಮತ್ತು ಯಕ್ಷಗಾನ ಕ್ಲಾಸಿಗೂ ಹಾಕ್ತಾಯಿದ್ದೆ.
ಹ್ಞೂ
ಆದರೆ ಅವರ ಕಲಿಕೆಯಿಂದ ಯಕ್ಷಗಾನಕ್ಕಾಗಲಿ ಯಾವುದಕ್ಕೂ ಏನೂ ತೊಂದರೆ ಆಗಲಿಲ್ಲ. ನಾವು ಟ್ಯೂಷನ್ ಕೊಡಲಿಲ್ಲ, ಯಾವುದು ಕೊಡದೆ.
ಹ್ಞೂ.
ಅವನು ಕ್ಲಾಸ್ ಮಾಡ್ತಾ ಇದ್ದಾನೆ, ಮತ್ತು ದೊಡ್ಡ ಮಗ ಫಿಲ್ಮಿ ಕ್ಲಾ ಡ್ಯಾನ್ಸ್ ಕ್ಲಾಸ್ ಮಾಡ್ತಾ ಇದ್ದಾನೆ, ಮತ್ತು ಕುದ್ರೋಳಿ ಗಣೇಶನ ಜಾದು ಇದಕ್ಕೆಲ್ಲ ಹೋಗ್ತಾ ಇದ್ದಾನೆ, ಯಕ್ಷಗಾನ ಹವ್ಯಾಸವಾಗಿ ಮಾಡ್ತಾ ಇದ್ದಾನೆ.
ಯಾರು ದೊಡ್ಡ ಮಗ? ಹಾಂ.
ಸಣ್ಣ ಮಗನೂ ಹಾಗೆ, ಅವನಿಗೆ ಅಣ್ಣನಿಗೆ ಸಪೋರ್ಟಾಗಿ ಅವನು ಹಾಗೇ ಇದ್ದಾನೆ, ಎಲ್ಲ ಮಾಡ್ತಾ ಇದ್ದಾನೆ. ಅವರ ಜಾಬ್ ಬಿಟ್ಟು ಅದರ ಇದು ಕ್ಲಾಸ್ ಎಲ್ಲ ಉಂಟು ಅವರದ್ದೆಲ್ಲ, ಹಾಗೆ ಮಾಡ್ತಾ ಇದ್ದಾರೆ.
ಓಕೆ. ಈಗ ಅದರ ನಂತರ ನೀವು
ಆ ನಂತರ ನಾನು ನನಗೆ ಯಕ್ಷಗಾನ ಅಂದರೆ ನಾನು ಹೈಯೆಸ್ಟ್ ಯಕ್ಷಗಾನ ನೋಡೋದು, ಕಟೀಲು ಮೇಳದ್ದು, ಧರ್ಮಸ್ಥಳ ಮೇಳದ್ದು. ಆರು ತಿಂಗಳ ಯಕ್ಷಗಾನದಲ್ಲಿ ಸಾಧಾರಣ ನಾನೊಂದು ಇಪ್ಪತ್ತು ಇಪ್ಪತ್ತೈದು ಯಕ್ಷಗಾನ ನೋಡ್ತೇನೆ.
ಅಚ್ಚಾ.
ಹಾಂ, ದೇವಿ ಮಹಾತ್ಮೆ ಅಂತೂ ಎಷ್ಟು ನೋಡ್ತೇನೆ ಲೆಕ್ಕ ಇರುವುದಿಲ್ಲ.
ಇವರ ಟೀಮಿಗೆ ಸೇರಿದ್ದು ನೀವು ಯಾವಾಗ?
ನಾನು ಎರಡು ಸಾವಿರದ ಏಳರಲ್ಲಿ ಸೇರಿದ್ದು. ಇವರ ಇದರಲ್ಲಿ ಶಶಿಪ್ರಭೆ ಅಂತೇಳಿ ನಮ್ಮ ಊರಲ್ಲಿ ಒಂದು ಆಟ ಆಗಿತ್ತು. ಹಾಗೆ ಇವರೊಂದು ಅಜ್ಜಿ ಹಾಕಲಿಕ್ಕೆ ಕರೆದಿದ್ರು. ಆಗ ನಾನು ಅಂದರೆ ಅಜ್ಜಿ ಹೊರಗೆ ಇದಕ್ಕೆ ಶಶಿಪ್ರಭೆ ಅಜ್ಜಿ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ.
ಅದನ್ನು ನೋಡಿ
ಓ ಸರಿ, ಸುಮಾರು ಒಂದು ಹದಿನೇಳು ಹದಿನೆಂಟು ವರ್ಷದಿಂದ ಇವರ ಟೀಮಲ್ಲಿ ಇದ್ರಿ.
ಹಾಂ ಇದ್ದೇನೆ ಈಗ, ಹಾಂ ಇದ್ದೇನೆ,
ಅದು ಕಂಟಿನ್ಯೂ ಆಗಿ ಇವತ್ತಿನ ತನಕನೂ
ಅದರಲ್ಲೇ ಮಾಡ್ತಾಯಿದ್ದೇನೆ. ಆ ನಂತರ ಇವರ ಟೀಮಿಗೆ ಬಂದ ನಂತರ ಹಿಂದೆ ಹೋಗಲಿಲ್ಲ, ಕಂಟಿನ್ಯೂ ಮಾಡ್ತಾ ಇದ್ದೇನೆ.
ಹಿಂದೆ ಹೋಗಿ
ಎಲ್ಲ ವೇಷ ಹಾಸ್ಯದಲ್ಲಿ ಯಾವುದೆಲ್ಲ ವೇಷ ಉಂಟು ಅದೆಲ್ಲ ನನಗೆ ಅವಕಾಶ ಕೊಟ್ಟಿದ್ದಾರೆ ಮಾಡಲಿಕ್ಕೆ.
ಕೊಟ್ಟಿದ್ದಾರೆ.
ಆದ ಕಾರಣ ಈಗ ಎಲ್ಲಿ ಹೋದರೂ ಸಹ ಅದು ಹಾಸ್ಯದಾರ ಬರ್ತೀರ ಅಂತೇಳಿ. ನಮ್ಮ ಪೂರ್ಣಿಮಾ ಅವರನ್ನೇ ಹೇಗೆ ಮಹಿಷಾಸುರ ಬಂದರು, ಮಹಿಷಾಸುರ ಹಾಕುವವರು ಬಂದರು ಅಂತೇಳಿ, ಅವರ ಇದು ಬೇರೆ, ಅದು ನಮ್ಮದೊಂದು ಸಣ್ಣ ಇದಕ್ಕೆ ಹಾಂ ಹಾಂ ಗುರುತಿಸ್ತಾರೆ ನಮ್ಮನ್ನು, ಹಾಂ ಗುರುತಿಸ್ತಾರೆ.
ಹ್ಞೂ ಹ್ಞೂ. ಅಂದರೆ ಎಲ್ಲಿ ಹೋದರೂ ಗುರ್ತಿಸಿದ್ರು, ನಮ್ಮ ಕಲೆನ ನೋಡಿ ಒಂದು ಗುರುತಿಸಿದ್ರು.
ಅದು ನನಗೆ ತುಂಬ ಖುಷಿ ನನಗೆ. ಅಂದರೆ ನನ್ನ ಗಂಡ ಅವರು ತುಂಬ ಸಪೋರ್ಟ್ ಆಗಿದ್ದಾರೆ.
ಹ್ಞೂ.
ಅವರು ನನಗೆ, ನಾನು ಮಕ್ಕಳನ್ನು ಯಕ್ಷಗಾನಕ್ಕೆಲ್ಲ ಕರ್ಕೊಂಡ್ಬಂದು, ನಾನು ಕಟೀಲು ಆಟ, ನಾನು ಯಾವ ಸಹ ಮನೆಯಲ್ಲಿ ಬಂದು ಹೇಳ್ತಿದ್ದೆ, ಶ ಯಾನ ವೇಷ ಮಲ್ಪರೆ ಅಪ್ಪ ಅಂತ ಹೇಳಿ ಹೇಳ್ತಾ ಇದ್ದೆ. ಆಗ ಅವ್ರು ಹೇಳಿ, ನಿಂಗೆ ಕಲಿಬೋದಲ್ಲ, ಹೋಗ್ಬೋದಲ್ಲ. ಆಗ ನಮ್ಮ ಮಹಿಳಾ ಮಂಡಲದಲ್ಲಿ ನಮ್ಮ ಮಹಿಳೆಯರಿಗೆ ಒಂದು ಯಕ್ಷಗಾನ ಸ್ಟಾರ್ಟ್ ಮಾಡಿದೆ. ಆಗ ಅಲ್ಲಿ ನಾನು ಹಾಸ್ಯದ ಪಾತ್ರ ಮಾಡಿದೆ. ಆಗ ಅವ್ರು ಹೇಳಿದರು, ನಿಮಗೆ ಹಾಸ್ಯ ಒಳ್ಳೆಯದಾಗ್ತದೆ ಅಂತ. ಆನಂತರ ವೇಷ ಮಾಡ್ತಾ ಮಾಡ್ತಾ ಇವರ ಟೀಮಿಗೆ ಬಂದೆ ನಾನು. ಈಗ ಹತ್ತು ಹದಿನೇಳು ಹದಿನೆಂಟು ವರ್ಷದಿಂದ ಇವರ ಟೀಮಲ್ಲಿ ಇದ್ದೇನೆ.
ಈಗ ಅಂದರೆ ನೀವು ಮದುವೆ ಆಗೋದಕ್ಕಿಂತ ಮುಂಚೆ ಸಪೋರ್ಟ್ ಸಿಕ್ಕದೇ ಇದ್ದರೆ, ಪೂರ್ಣಿಮಕ್ಕನ ಟೀಮಿಗೆ ಬಂದ ನಂತರ, ಮದುವೆ ಆದ ನಂತರ ಗಂಡ ಮಕ್ಕಳು ಮತ್ತು ಎಲ್ಲರಿಂದನೂ ಸಪೋರ್ಟ್ ಸಿಗ್ತಾ ಇದೆ.
ಹಾಂ ಹಾಂ, ಗಂಡ ಮಕ್ಕಳ ಸಪೋರ್ಟಿಂದ. ಹೌದೌದು, ತುಂಬ.
ಹ್ಞೂ, ಕಂಟಿನ್ಯೂ.
ಅವರೆಲ್ಲ ಹೇಳ್ತಾರೆ, ನೀವು ಹೋಗಿ, ಅದೆಲ್ಲ ಎಲ್ಲರಿಗೂ ಅವಕಾಶ ಸಿಗುದಿಲ್ಲ, ನೀವು ಮಾಡ್ತೀರಲ್ಲ, ಅಷ್ಟಾದರೂ ನೀವು ಮಾಡ್ತೀರಲ್ಲ, ಹೋಗಿ ಮಾಡಿ, ನಾವು ಅದರಿಂದ ಇದು ಮಾಡುದಿಲ್ಲ, ನಿಮಗೆ ನಿಮ್ಮ ಕಲೆಗೆ ನಾವೇನು ಅಡ್ಡ ಬರುದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಡ್ಡ ಮಾಡಿ. ಯಾಕಂತಂದರೆ ನಮ್ಮ ನೀವು ಇವತ್ತಿನ ಯಶಸ್ವಿನ ಹಿಂದೆ ಇರುವಂಥ ಪರಿಶ್ರಮ ನಮಗೆ ತಿಳಿಬೇಕು, ಅದರಿಂದ ನಾಲ್ಕು ಜನರಿಗೂ ಸಹ ತಿಳಿಬೇಕು, ಸಪೋರ್ಟ್ ಮಾಡೋರಿಗೂ ಸಹ ಅರ್ಥ ಆಗುತ್ತೆ ಅನ್ನೋಂಥ ಉದ್ದೇಶದಿಂದ.
ಹೌದು.
ಸೊ ತುಂಬ ತುಂಬ ಧನ್ಯವಾದಗಳು.
ನಿಮಗೂ
ನಮಗೂ ಒಂದು ನಮ್ಮನ್ನೊಂದು ಪರಿಚಯಿಸಿದ್ದಕ್ಕೆ ನಿಮಗೂ ಕೂಡ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಧನ್ಯವಾದ.
ನಿಮಗೆ ಇದೇ ರೀತಿ ಎಲ್ಲ ವೀಡಿಯೋಗಳನ್ನು ನೋಡ್ತಾ ಇರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಮ್ಮ ಎಲ್ಲ ವೀಡಿಯೋಗಳು ನಿಮಗೆ ಸಿಗುತ್ತೆ. Thank you.